ಜಮಖಂಡಿ ನಗರದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಕಾರ್ಮೆಲ್ ಆಶೀಶ್ ಚಾರಿಟಬಲ್ ಟ್ರಸ್ಟ್ ಅಡಕೂರ ಶಾಖೆ ಜಮಖಂಡಿ ಇವರಿಂದಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ನಗರದ ಭಕ್ತ ಕನಕದಾಸ ಕಲ್ಯಾಣ ಮಂಟಪದಲ್ಲಿ ನಡೆಸಲಾಗಿದೆ. ಮೊದಲಿಗೆ ಸಂವಿಧಾನ ಪೀಠಿಕೆ ಹೇಳೋದ್ರ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಶ್ರೀಮತಿ ಛಾಯಾ ಪ್ರಕಾಶ್ ಕಾಂಬ್ಳೆ, ರಮಾಬಾಯಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಸಹಾಯ ಸಂಘ ಕೊಂಡೂರು ಇವರ ಅಧ್ಯಕ್ಷತೆ ವಹಿಸಿದ್ರು. ರಿಚರ್ಡ್ ಡಿ ಅಡ ಉದ್ಘಾಟಿಸಿದ್ರು. ಮಹಿಳೆಯರಿಂದ ಸಂಗೀತ, ನೃತ್ಯ, ನಾಟಕ ಹಾಗೂ ವಿಶೇಷವಾಗಿ ಸಾಧನೆ ಮಾಡಿದ ಮಹಿಳಾ ಸಂಘದ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸಲಾಗಿದೆ. ಡಾಕ್ಟರ್ ಅಂತೋಣಿಸಿ, ಸಿಸ್ಟರ್ ಟೇಕಲ ಆದಮನಿ, ಸಿಸ್ಟರ್ ದೊರೆತಿ ಡಿ ಸೋಜಾ, ಶ್ರೀ ಪ್ರಹ್ಲಾದ್ ಬ್ಯಾಳಿ, ಶ್ರೀಮತಿ ಸುಮಿತ್ರಾ ಮಲ್ಲಿಕಾರ್ಜುನ್ ಬೋಗ್ರಿ, ಶ್ರೀಮತಿ ದ್ರಾಕ್ಷಾಯಣಿ ಬಡಿಗೆ, ಶ್ರೀ ಮುತ್ತಪ್ಪ ಕಾಂಬಳೆ, ಸಿಸ್ಟರ್ ಜಯ, ಸಿಸ್ಟರ್ ಅಸುಂತ ಪಾಟೀಲ್ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಜಮಖಂಡಿ ತಾಲೂಕಿನ ಗ್ರಾಮೀಣ ಭಾಗದ ಮಹಿಳಾ ಸಂಘ ಸಂಸ್ಥೆಗಳು, ಮಹಿಳೆಯರು ಹಾಗೂ ಕಾರ್ಮೆಲ್ ಆಶಿಷ್ ಚಾರಿಟಬಲ್ ಟ್ರಸ್ಟ್ ಸಿಬ್ಬಂದಿ ವರ್ಗ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.